11 ತಾರೀಕು 15 ತಾರೀಕು ಮುಟ್ಟ ನಮ್ಮ ಒಂಜಿ ಕಾರ್ಯಕ್ರಮ. ಎಂಕಲ್ನ ಆಕ್ಚುಲಿ tulu ಇಂಡಸ್ಟ್ರಿ ಒಂಜಿ ಪರ್ಬ ಪನೊಲಿ.
ತೌಳವ ಚಿತ್ರರಂಗದ ದಶಯಾತ್ರೆ ಸಂಭ್ರಮ ಫೆಬ್ರವರಿ 11ರಿಂದ 15ರವರೆಗೆ ನೆಹರು ಮೈದಾನದಲ್ಲಿ ರಂಗೇರಲಿದೆ ಕ್ರಿಕೆಟ್ ಹಬ್ಬ. ಕರಾವಳಿಯ tulu ಚಿತ್ರರಂಗ ಮತ್ತು ರಂಗಭೂಮಿ ಕಲಾವಿದರ ಬಹುನಿರೀಕ್ಷಿತ ದಶಯಾತ್ರೆ ಸಂಭ್ರಮೋತ್ಸವವು ಫೆಬ್ರವರಿ 11ರಿಂದ 15ರವರೆಗೆ ಮಂಗಳೂರಿನ ನೆಹರೂ ಮೈದಾನದಲ್ಲಿ ಕ್ರಿಕೆಟ್ ಹಬ್ಬ ಹಾಗೂ ಸನ್ಮಾನ ಕಾರ್ಯಕ್ರಮಗಳೊಂದಿಗೆ ಅದ್ದೂರಿಯಾಗಿ ನಡೆಯಲಿದೆ ಎಂದು ಕೋಸ್ಟಲ್‌ವುಡ್ ಕಲಾವಿದರ ಮತ್ತು ತಂತ್ರಜ್ಞರ ಸಹಕಾರಿ ಒಕ್ಕೂಟ ರಿಜಿಸ್ಟರ್ಡ್ನ ಅಧ್ಯಕ್ಷ ಲಂಚುಲಾಲ್ ಕೆಎಸ್ ಅವರು ಮಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕಮಿಟಿ ಸದಸ್ಯ ಜಿತೇಶ್ ಉಳಿಯ ನೀಡಿ, ಕೋಸ್ಟಲ್‌ವುಡ್ ಕಲಾವಿದರ ಮತ್ತು ತಂತ್ರಜ್ಞರ ಸಹಕಾರಿ ಒಕ್ಕೂಟದ ಆಶ್ರಯದಲ್ಲಿ ಆಯೋಜಿಸಲಾದ ಈ 5 ದಿನಗಳ ಉತ್ಸವದಲ್ಲಿ tulu ಚಿತ್ರರಂಗ ಮತ್ತು ರಂಗಭೂಮಿ ಕಲಾವಿದರಿಗಾಗಿ ವಿಶೇಷವಾಗಿ ಕ್ರಿಕೆಟ್ ಹಬ್ಬ ಆಯೋಜಿಸಲಾಗಿದ್ದು, ಇದರೊಂದಿಗೆ ವಿವಿಧ ಕ್ಷೇತ್ರಗಳಲ್ಲಿ ಗಮನಾರ್ಹ ಸಾಧನೆ ಮಾಡಿದ ಸಾಧಕರಿಗೆ ಗೌರವಪೂರ್ವಕ ಸನ್ಮಾನ ಕಾರ್ಯಕ್ರಮವೂ ನಡೆಯಲಿದೆ. ಪ್ರತಿದಿನ ಬೆಳಗ್ಗೆ 7:30ರಿಂದ ರಾತ್ರಿ 11 ಗಂಟೆಯವರೆಗೆ ಪಂದ್ಯಾಟಗಳು ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ ಎಂದರು.
ಸೊ ಈ ವರ್ಷ 10 ವರ್ಷ ಏನಾದ ಹತ್ರ ದಶಯಾತ್ರೆ ಪನ್ಪಿನಂಚಿನ ಒಂಜಿ ಪುದರ್ನದೀದ್ ನೆಲೊಂಜಿ ಮಲ್ಲ ಮಟ್ಟಡ್ ಕರಾವಳಿ ಜಿಲ್ಲೆಡ್ ಮನ್ಪುಡು ಪನ್ಪಿನ ಆಶಯ ಕಲಾವಿದರ್ನ ಮಾತ. ಅಂಚ ಎಲ್ಲಂಜಿ ಫೆಬ್ರವರಿ 11 ತಾರೀಕು 15 ತಾರೀಕು ಮುಟ್ಟ ಕುಡ್ಲದ ನೆಹರು ಮೈದಾನಡ್ ನಮ್ಮ ದಶಯಾತ್ರೆದ ಕಾರ್ಯಕ್ರಮ ಆಯೋಜನೆ ಮಂದ. ಸೊ ಕಾರ್ಯಕ್ರಮದ ವಿವರ ಎಂಚ ಉಂಡು ಪಂಡದನ್ನ, 11 ತಾರೀಕು ದಾನಿ ಕಾಂಡೆಡ್ದು ಬಯ್ಯ ಮುಟ್ಟ tulu ಚಿತ್ರರಂಗದ ಕಲಾವಿದರು ಎಂಚ ಕ್ರಿಕೆಟ್ ಗೊಬ್ಬೊಂದುಲ್ಲೆರ್, ಐತೊಟ್ಟುಗು ರಂಗಭೂಮಿದ ಕಲಾವಿದರು, ಬಹುಶಃ ಕರಾವಳಿ ರಂಗಭೂಮಿದ ಕಲಾವಿದರಿಗೆ ಒಂಜಿ ಮಲ್ಲ ಮಟ್ಟದ ಪುದರುಂಡು. ಅಂಚದ ಪನಗ ರಂಗಭೂಮಿದ ಕಲಾವಿದರಿಗೆ ಒಂಜಿ ಅವಕಾಶ ಕೊರೊಡು ಪಂಡದು ನಮ್ಮ 11 ತಾರೀಕು ದಾನಿ ಕಾಂಡೆಡ್ದು ಬಯ್ಯ ಮುಟ್ಟ ರಂಗಭೂಮಿದ 10 ತಂಡಲುಲ್ಲ. ಸೊ 10 ತಂಡದ ಕ್ರಿಕೆಟ್ ಪಂದ್ಯಾಕೂಟ ನಡಪುಂಡು. ಐಟ್ ಬೊಕ್ಕ ಬಯ್ಯ 5ಕ್ಕೆ ಸರಿಯಾದ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮ ನೆಹರು ಮೈದಾನ ನಡಪೆರುಂಡು. ಸಾಂಸ್ಕೃತಿಕ ಕಾರ್ಯಕ್ರಮದೊಟ್ಟು ಈ ಒಂಜಿ ಸನ್ಮಾನದ ಕಾರ್ಯಕ್ರಮ ನಮ್ಮ ಆಯೋಜನೆ ಮಂದ.
ಫೆಬ್ರವರಿ 11ರಂದು ಸಂಜೆ 5:30ಕ್ಕೆ ನೆಹರು ಮೈದಾನದಲ್ಲಿ ಉದ್ಘಾಟನಾ ಸಮಾರಂಭ ನಡೆಯಲಿದ್ದು, ಮಾಜಿ ಸಚಿವ ಕೃಷ್ಣ ಜೆ ಪಾಲೆಮಾರ್ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಮಂಗಳೂರು ದಕ್ಷಿಣ ಶಾಸಕ ಡಿ ವೇದವ್ಯಾಸ ಕಾಮತ್ ಅಧ್ಯಕ್ಷತೆ ವಹಿಸಲಿದ್ದಾರೆ. ಸಮಾರಂಭದಲ್ಲಿ ಎಸ್ಸಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಡಾಕ್ಟರ್ ಎಂಎನ್ ರಾಜೇಂದ್ರ ಕುಮಾರ್, ಕಾಪು ಶಾಸಕ ಸುರೇಶ್ ಶೆಟ್ಟಿ ಗುರ್ಮೆ, ವಿಠಲ ಶೆಟ್ಟಿ ಫೌಂಡೇಶನ್ ಸ್ಥಾಪಕ ರಾಕೇಶ್ ಅಣ್ಣ ಶೆಟ್ಟಿ, ವಿಧಾನ ಪರಿಷತ್ ಸದಸ್ಯ ಕಿಶೋರ್ ಕುಮಾರ್ ಪುತ್ತೂರು, ಜಿಲ್ಲಾಧಿಕಾರಿ ದರ್ಶನ್ ಎಚ್ವಿ, ನಗರ ಪೊಲೀಸ್ ಆಯುಕ್ತ ಸುಧೀರ್ ಕುಮಾರ್ ರೆಡ್ಡಿ, ಮಾಜಿ ಶಾಸಕ ಮೊಯ್ದೀನ್ ಬಾವಾ ಸೇರಿದಂತೆ ಹಲವು ರಾಜಕೀಯ ನಾಯಕರು ಹಾಗೂ tulu ಚಿತ್ರರಂಗದ ಗಣ್ಯರು ಭಾಗವಹಿಸಲಿದ್ದಾರೆ ಎಂದರು.
ಪತ್ರಿಕಾಗೋಷ್ಠಿಯಲ್ಲಿ ಗೌರವಾಧ್ಯಕ್ಷ ಕಿಶೋರ್ ಡಿ ಶೆಟ್ಟಿ, ಮಾಜಿ ಅಧ್ಯಕ್ಷರಾದ ಪಮ್ಮಿ ಕೊಡಿಯಾಲ್ಬೈಲ್ ಮತ್ತು ಮೋಹನ್ ಕೊಪ್ಪಳ, ಪ್ರಧಾನ ಕಾರ್ಯದರ್ಶಿ ಸುಧಾಕರ್ ಶೆಟ್ಟಿ ಬೆದ್ರ, ಅನಿಲ್ ಕರ್ಕೇರ ಖಜಾಂಚಿ ಉಪಸ್ಥಿತರಿದ್ದರು.
ಅವೆಲ್ಲ ಒಂಜಿ ಫುಡ್ ಫೆಸ್ಟ್ ದೀತ. ಸೊ ನಿಕಲ್ನ ಮಾತೆರ್ಲ ಒಂಜಿ ಸಪೋರ್ಟ್ ಬೋಡು ಪಂಡ ನಾಲ್ ಜನಕ್ಕೆ ಎತ್ತಾವೊಡು ನಂಡ ಮಾಧ್ಯಮ 100% ಬೋಡಾಪುಂಡು. ಸೊ ನಿಕಲ್ನ ಸಪೋರ್ಟ್ ಯಾಪಲ ಬೋಡು ಪಂದ್ ಪನೊಂದುಲ್ಲೆ.